मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇವರು ಎಕ್ಸ್ಪೋಸ್ ಆಗ್ಬೇಕು. ಮೇನ್ ರೂಟ್ ಕಾಸ್ ಇನ್ನೊಂದು ಗೊತ್ತಿರಲಿ ತಮಗೆ, ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಗಳಿದೀವಲ್ಲ ಅವರೆಲ್ಲರಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇರುವುದೇ SKDRDP.
ಹ್ಮ್. ಸರ್ಕಾರ ಮಾಡ್ಬೇಕಾದ ಕೆಲ್ಸನ ಇವರೇ ಹೈಜಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇವರು ಟ್ರೈನಿಂಗ್ ಕೊಟ್ಟು ಇವ್ರು ಯಾವ ರೀತಿ ವಸೂಲಿ ಮಾಡಬೇಕು, ಯಾವ ರೀತಿ ಮಾನಸಿಕವಾಗಿ ಕಿರುಕುಳ ಕೊಡಬೇಕು ಎಲ್ಲ ಆಗ್ತಾ ಇರೋದೇ SKDRDP head quarter ಧಾರವಾಡದಲ್ಲಿ.
ಎಷ್ಟು ಜನ ಸತ್ತಿದ್ದಾರೆ ಸರ್ ಇವರು ಧರ್ಮಸ್ಥಳದವರು ಸಾಲ ಕೊಟ್ಟು, ನಿಮ್ಮ ಮಾಹಿತಿ ಪ್ರಕಾರ?
ಲಾಸ್ಟ್ ಒಂದು 10 ವರ್ಷದಲ್ಲಿ 5,000ಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಮೋರ್ ದನ್ 5,000. ಅದು ಈಗ ಬರ್ತಾ ಇದೆ. ಈಗ ಒಂದ್ 2-3 ತಿಂಗಳ ನಾವು ನಿರಂತರವಾಗಿ ಯೂಟ್ಯೂಬ್ ನಲ್ಲಿ ಹೇಳಿ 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 ಅವೇರ್ನೆಸ್ ಕ್ರಿಯೇಟ್ ಆಗಿ ಈಗ ಮೇಜರ್ ಇದರಲ್ಲಿ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಮೋರ್ ದನ್ 5,000 ಹೆಣ್ಮಕ್ಳು ಸತ್ತಿದ್ದಾರೆ, ಜನಗಳು ಸತ್ತಿದ್ದಾರೆ, ಗಂಡಂದಿರು ಸತ್ತಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಹತ್ರ ಎಲ್ಲಾ ಮಾಹಿತಿನೂ ಕೂಡ ಇದೆ. ಅದನ್ನ ಸರ್ವೆ ಮಾಡ್ಲಿ. ಹಿಂದೆ ವೀರೇಶ್ ಕಮಿಟಿ ಅಂತ ಆಯ್ತು, ರೈತರ ಆತ್ಮಹತ್ಯೆ ಆದಾಗ ಒಂದು ಕಮಿಟಿ ಮಾಡಿದ್ರು SM Krishna ಅವರು 2001ರಲ್ಲಿ.
ಹ್ಮ್.
ಈಗಲೂ ಕೂಡ ಒಂದು ಕಮಿಟಿ ರಚನೆ ಮಾಡ್ಲಿಲ್ಲ, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಅಲ್ಲ, ಇಲ್ಲಿ ನೇರವಾಗಿ ಅವ್ರ ಮತ ಬ್ಯಾಂಕ್ಗೆ ಅವ್ರ ಮಹಿಳೆಯರನ್ನ ಹಿಡ್ಕೊಂಡು ಕೂತಿದಾರಲ್ಲ, ಅದಕ್ಕೆ ಅವರು ಆ ಧೈರ್ಯ ಮಾಡಲ್ಲ ಅಂತಿದ್ದಾರೆ ರಾಜಕಾರಣಿಗಳು.
ಈಗ ಮಹಿಳೆಯರು ವಿರೋಧ ಹಾಕೊಂಡಿದ್ದಾರೆ. ನಿನ್ನೆ ಬಂದಿದಾರಲ್ಲ ಅವ್ರು ಯಾರು ಕೂಡ ನನ್ನಂತವ್ರಲ್ಲ, ಅವ್ರು ಇವರು ಸಂಬಳ ಕೊಟ್ಟು ದುಡ್ಡು ಕೊಟ್ಟು ಕಳ್ಸಂತವ್ರು ಅವರು.
ಹಾ. ಹ್ಮ್
ಈಗ ಆಕ್ಚುಲಿ ಪ್ರತಿಯೊಂದು ಗ್ರಾಮದಲ್ಲಿ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಮೊನ್ನೆ ಆದಂತ 3 ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಸೋತಿರೋದಕ್ಕೆ ಇದು ಕೂಡ ಒಂದು ಮುಖ್ಯ ಕಾರಣ.
ಹ್ಮ್
ವೀರೇಂದ್ರ ಹೆಗ್ಗಡೆ ಅವರು ಬಿಜೆಪಿ ಸಂಸದರಾಗಿರೋದ್ರಿಂದ ನೊಂದಂತಹ ಜನ ಸಾಂಪ್ರದಾಯಿಕ ಬಿಜೆಪಿ ಮತಗಳು ಕಾಂಗ್ರೆಸ್ಗೆ ಹೋಗಿದೆ.
ಹ್ಮ್ ಹ್ಮ್
ಎಲ್ಲಿ ಸಂಡೂರು, ಶಿಗ್ಗಾಂವಿ ಮತ್ತೆ ಇದು ಚನ್ನಪಟ್ಟಣದಲ್ಲಿ ಸಾಂಪ್ರದಾಯಿಕ ಬಿಜೆಪಿ ಮತಗಳೆಲ್ಲ ಕಾಂಗ್ರೆಸ್ಗೆ ಹೋಗಿದೆ ವೀರೇಂದ್ರ ಹೆಗ್ಗಡೆ ಅವರಿಂದ ಬೇಸತ್ತು.
ಹ್ಮ್ ಹ್ಮ್ ಹ್ಮ್.
ಇನ್ನು ಮೇಲೆ ಇವ್ರಿಗೆ ಯಾವ ರಾಜಕಾರಣಿ ಬೆಂಬಲ ಕೊಡ್ತಾರೆ ಅವ್ರಿಗೆ ಯಾರಿಗೂ ಕೂಡ ವೋಟ್ ಹಾಕಲ್ಲ ಜನ, ಗ್ರಾಮಸ್ಥರು ಯಾರು ವೋಟ್ ಹಾಕಲ್ಲ.
ಒಟ್ಟು ಎಷ್ಟು ಗುಂಪುಗಳನ್ನ ಇವರು ಕಂಟ್ರೋಲ್ ಇಟ್ಟಿದ್ದಾರೆ ಸರ್? ಇವರು ಸ್ವಸಹಾಯ ಸಂಘವನ್ನ ವೀರೇಂದ್ರ ಹೆಗ್ಗಡೆ ಕಡೆಯವರು?
ಅಲ್ಲ, ಇವರೇ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಎಷ್ಟು ಒಂದು 8-9 ಲಕ್ಷ ಸ್ವಸಹಾಯ ಗುಂಪುಗಳಿದೆ ಅಂತ ಇವ್ರು ಬರ್ಕೊಂಡಿದ್ದಾರೆ. 9 ಲಕ್ಷ ಅಂದ್ರೆ ಟೋಟಲ್ 64 ಲಕ್ಷ ಜನ ಸದಸ್ಯರಿದ್ದಾರೆ ಅಂತ.
ಹ್ಮ್ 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 ಹ್ಮ್. ನೀವ್ ಇವಾಗ ರಾಜಣ್ಣ ಅವ್ರು ಕೇಳಲ್ವಾ, ಈಗ ಅದು ಮೈಕ್ರೋ ಫೈನಾನ್ಸ್ ಮಾಡಲ್ಲ ಅಂತ ಹೇಳ್ತಾರಲ್ಲ ಸಚಿವರು, ಈ ಇಷ್ಟು ಗುಂಪುಗಳಿದಾವೆ ಅಂತ ಹೆಂಗ್ ದಾಖಲಿಸ್ತಾರ ಹಾಗಾದ್ರೆ ಇವರೆಲ್ಲ?
64 ಲ್ಯಾಕ್. ಹಾ ಹಾ ಅಲ್ಲ, ಇವ್ರು ನೋಡಿ, ಅದನ್ನೇ ನಾವು ಕೇಳೋದು. ನೋಡಿ, ಕೋಆಪರೇಟಿವ್ ಸೊಸೈಟಿಯಲ್ಲಿ ರಿಜಿಸ್ಟರ್ ಆಗ್ಬೇಕಲ್ಲ, ಮಾಡೇ ಇಲ್ಲ.
ಹ್ಮ್
ರಾಜಣ್ಣ ಅವ್ರಿಗೆ ಕೇಳ್ಬೇಕು, ಇದು ರಾಜಣ್ಣ ಅವ್ರ ಜವಾಬ್ದಾರಿ, ಇದು ಅವ್ರು ಉತ್ತರ ಕೊಡಬೇಕು.
ಹ್ಮ್. ಇದುವರೆಗೂ ಇಷ್ಟು ಜನ ಸತ್ರು ಒಂದ್ಸರಿನೂ ರಾಜಣ್ಣ ಪ್ರೆಸ್ ಮೀಟ್ ಮಾಡ್ಲೇ ಇಲ್ಲ.
ಇಷ್ಟೊಂದು ಯಾವುದು ಮಾಡಿಲ್ಲ ಅವ್ರು, ಯಾವುದು ಮಾಡಿಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಅದಕ್ಕೆ ನಾನು ಹೇಳ್ತೇನಿಲ್ಲ, ಇವ್ರ ಗಾಡಿಯಲ್ಲಿ ಯಾವ ಇಲಾಖೆ ಇರ್ತದೆ ಆ ಇಲಾಖೆ ಮಿನಿಸ್ಟರ್ನೇ ಕುಂದಿರ್ಸ್ಬಿಡ್ತಾರೆ.
ಹ್ಮ್
ಹಿಂಗಾಗಿ ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೇಳೋದನೇ ಇಲ್ಲ.
ಹ್ಮ್
ಆಮೇಲೆ ಕೇರಳದಲ್ಲಿ ಕೂಡ ನಾವು RTI ನಲ್ಲಿ ಪ್ರಶ್ನೆ ಮಾಡಿದೀವಿ.
ಹ್ಮ್
ಕೇರಳದಲ್ಲಿ ಕಾಸರಗೋಡ್ನಲ್ಲಿ ಇವ್ರು ನಡೆಸ್ತಾರೆ, ಬಟ್ ಅಲ್ಲಿನೂ ಕೂಡ ಹೇಳಿದ್ದಾರೆ ಇವ್ರದ್ದು ಯಾವುದೇ ರಿಜಿಸ್ಟ್ರೇಷನ್ ಆಗಿಲ್ಲ ಕೋಆಪರೇಟಿವ್ ಡಿಸ್ಟಿಕ್ ಅಲ್ಲಿ.
ಹ್ಮ್. ಅಲ್ಲೂನು ಜನ ತಿರುಗ್ ಬಿದ್ದಿದಾರ ಇವ್ರ ವಿರುದ್ಧ?
ಪೂರ್ತಿ ತಿರುಗಿ ಬಿದ್ದಿದ್ದಾರೆ ಸಂಪೂರ್ಣವಾಗಿ.
ಹ್ಮ್
ಇಲ್ಲಿ ಪ್ರತಿಯೊಬ್ಬ ಇವರು ಕೂಡ ಇವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದ್ರ ಪ್ಯಾಚಪ್ ಮಾಡೋದಕ್ಕೆ ಈಗ ಒಂದಿಷ್ಟು ಜನ ಹೆಣ್ಮಕ್ಳನ್ನ ಮುಂದೆ ಬಿಟ್ಟು ಏನೋ ಒಂದು ಪ್ರೊಜೆಕ್ಟ್ ಮಾಡಿ ಒಂದು ಪ್ರೊಪಗಂಡ ಸೃಷ್ಟಿ ಮಾಡಕ್ ಹೋಗ್ತಾ ಇದ್ದಾರೆ.
ಹ್ಮ್.
ಬಟ್ ಅದು ಅವ್ರ ಕಡೆ ಆಗ್ತಾ ಇಲ್ಲ.
ಒಟ್ಟು ನಮ್ಮ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಿಗೆ ಇವರು ಇನ್ವೆಸ್ಟ್ ಮಾಡ್ತಾ ಇದಾರೆ ಸರ್ ಈ ರೀತಿ ಅನ್ರಿಜಿಸ್ಟರ್ಡ್ ಫೈನಾನ್ಸ್ ನ?
ಈಗ ಇರೋದು ಕರ್ನಾಟಕ ಮತ್ತು ಕೇರಳ ಇಷ್ಟೇ. ಕೇರಳದಲ್ಲಿ ಕಾಸರಗೋಡು ಜಿಲ್ಲೆ ಇಷ್ಟಿದೆ. ಇನ್ನು
ಕರ್ನಾಟಕ ಇವ್ರ ಕಪಿ ಮುಷ್ಟಿಯಿಂದ ತಪ್ಪಿಸ್ಕೋಬೇಕು ಅಂದ್ರೆ ಸರ್ಕಾರ ಯಾವ ರೀತಿ ಕ್ರಮ ಮಾಡ್ಬೇಕು ಅಂತ ನೀವು ನಿರೀಕ್ಷೆ ಮಾಡ್ತೀರಾ?
ಫಸ್ಟ್ ಕೇಸ್ ರಿಜಿಸ್ಟರ್ ಮಾಡಬೇಕು. ಯಾರೇ ದೂರು ಕೊಟ್ಟರು ಕೂಡ NCR ಅಲ್ಲ, ಈಗ NCR ಮಾಡಿದ್ದಾರೆ, 41 NCR ಆಗಿದೆ. ಈಗ ಅವು ಕೂಡ ಅವು FIR ಆಗಿ ಕನ್ವರ್ಟ್ ಆಗ್ತವೆ, ಆ ವಿಷಯ ಬೇರೆ. ಬಟ್ ಈಗ ಸುಗ್ರೀವಾಜ್ಞೆ ಪ್ರಕಾರ FIR ನೇ ಮಾಡ್ಬೇಕಂದಿದಾರಲ್ಲ, FIR ಮಾಡಿಬಿಟ್ರೆ ಜನಗಳಿಗೆ ಒಂದು ಧೈರ್ಯ ಬರ್ತದೆ, ಸರ್ಕಾರ ನಮ್ ಜೊತೆಗಿದೆ, ಪೊಲೀಸರು ನಮ್ ಜೊತೆಗಿದ್ದಾರೆ ಅಂತ.
ಹ್ಮ್ ಹ್ಮ್
FIR ನೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಪೊಲೀಸರು ಬರೀ ಪಂಚಾಯತಿ ಮಾಡಿ ಹೆದರ್ ಕಳಿಸಿದ್ರೆ ಏನು ಉಪಯೋಗ ಆಗೋದಿಲ್ಲ.
ಹ್ಮ್
ಹಿಂಗಾಗಿ ಸರ್ಕಾರ ಪೊಲೀಸ್ ಇಲಾಖೆಗೆ ಸ್ಟ್ರಿಕ್ಟ್ ಆಗಿ ನಿರ್ದೇಶನ ಕೊಡಬೇಕು, ನೊಂದಂತವರ ದೂರನ್ನ ನೀವು ಪರಿಶೀಲನೆ ಮಾಡಿ FIR ಮಾಡಿ ಅಂತ ಸುಗ್ರೀವಾಜ್ಞೆಯಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಫ್ಕೋರ್ಸ್ ಅದು ಒಳ್ಳೆ ಬೆಳವಣಿಗೆ, ಆದ್ರೆ ಅದು ಜಾರಿಯಲ್ಲಿ ಬರ್ಬೇಕಲ್ಲ.
ಅಲ್ಲ, ಸುಗ್ರೀವಾಜ್ಞೆ ಬೇರೆ ಫೈನಾನ್ಸ್ ಇವ್ರ ಹೆಸರು ಎಲ್ಲೂ ತಂದಿಲ್ಲ. ಮುಖ್ಯವಾಗಿ ಇವರೊಬ್ರು ಜನಪ್ರತಿನಿಧಿನೇ ಆಗಿದ್ದಾರೆ, ಯಾರು ರಾಜ್ಯಸಭಾ ಸದಸ್ಯರಾದ್ಮೇಲೆ. ಯಾ ಹ್ಮ್.
ಅದಕ್ಕಿಂತ ದೊಡ್ಡವರಾಗಿದ್ದಾರೆ ಇವರು, ಅದಕ್ಕಿಂತನೂ ದೊಡ್ಡವರು ಅವರು, ಸಂವಿಧಾನಕ್ಕಿಂತನೂ ದೊಡ್ಡವರಾಗಿ ಬಿಟ್ಟಿದ್ದಾರೆ ಅವರು.
ಹೌದು ಹೌದು.
ಈ ದೇಶದ ಕಾನೂನು ಸಂವಿಧಾನ ಅವ್ರಿಗೆ ಅನ್ವಯ ಆಗುದೇನೆ ಇಲ್ಲ.
ಹ್ಮ್
ಯಾಕಂದ್ರೆ ಇಷ್ಟು ಜನ ಹೆಣ್ಮಕ್ಳು ಸುಸೈಡ್ ಮಾಡ್ಕೊಂಡಿದ್ದಾರೆ, ಅವ್ರ ಹೆಸರಿನಲ್ಲಿನೇ FIR ಆಗಿದೆ.
ಹ್ಮ್
ಒಂದೇ ಒಂದು ಸಾಂತ್ವನದ ಹೇಳಿಕೆಯನ್ನ ಅವ್ರು ಕೊಟ್ಟಿಲ್ಲ, ಪರಿಹಾರವನ್ನು ಘೋಷಣೆ ಮಾಡಿಲ್ಲ.
ಹ್ಮ್ ಹ್ಮ್
ಅದೇ ಈಗ ಸರ್ಕಾರಿ ಅಧಿಕಾರಿ ಒಬ್ಬ ಸುಸೈಡ್ ಮಾಡ್ಕೊಂಡ್ರೆ ಆ ಸಂಬಂಧಪಟ್ಟಂತ ಮಿನಿಸ್ಟರ್ ರಿಸೈನ್ ಮಾಡಿದ್ರೋ ಇಲ್ವೋ?
ಹ್ಮ್. ಹೌದು.
ಆ ಪ್ರಿಯಾಂಕ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ವಿರೋಧ ಪಕ್ಷದವರು ಆಗ್ರಹ ಮಾಡಿದ್ರು. ಬಟ್ ಇವ್ರು ಯಾಕೆ ಇನ್ನೂವರೆಗೂ ಒಂದೇ ಒಂದು ಸಾಂತ್ವನದ ಇದರ ಮುಖ್ಯಸ್ಥರು
ಹೌದು.
ಇದುವರೆಗೂ RBI ಸಹ ಮಾತಾಡ್ತಾ ಇಲ್ಲ, ಎಲ್ಲ ವೈಲೇಟ್ ಆಗಿದೆ ಇಲ್ಲಿ
ಸಂಪೂರ್ಣ. ಇದರಲ್ಲಿ RBIನೇ ಮೇನ್ ರೋಲ್. ಇದರಲ್ಲಿ RBI action ತಗೊಳ್ಬೇಕಾಗಿತ್ತು, ಬಟ್ RBIನು ಕೂಡ ಸುಮ್ಮನೆ ಕೂತಿದೆ. ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಮೇಡಮ್ ಬಂದು ಹೋಗ್ತಾರಲ್ಲ.
ಈಗ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಗೊತ್ತಿಲ್ಲ ಅಂತ ಏನಿಲ್ಲ, ಅವರು ಕರ್ನಾಟಕದಿಂದ ಆಯ್ಕೆ ಆಗಿದ್ದಾರೆ, ಎಲ್ಲ ವಿಷಯ ಗೊತ್ತಿರುತ್ತೆ, ಆದ್ರೂ ಮುಗುಮಾಗಿದ್ದಾರೆ.
ಅವರಿಗೆಲ್ಲ ಗೊತ್ತಿದೆ, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಪ್ರತಿಯೊಂದು ಕೂಡ ಗೊತ್ತಿದೆ. ಇವರು ಎಲ್ಲಾ ಪಾರ್ಟಿಗೂ ಕೂಡ ಫಂಡ್ ಮಾಡ್ತಾರೆ.
ಹ್ಮ್
ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, BJP ಇರ್ಲಿ, ಎಲ್ಲಾ ಪಾರ್ಟಿಗೂ ಕೂಡ. ನೋಡಿ, ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೇಕು, ಚುನಾವಣೆ ಟೈಮ್ ನಲ್ಲಿ ಈ ಕೋಡ್ ಆಫ್ ಕಂಡಕ್ಟ್ ನಲ್ಲಿ ಯಾರು ಕೂಡ ಕ್ಯಾಶ್ ಅನ್ನ ಟ್ರಾನ್ಸಾಕ್ಷನ್ ಮಾಡುವಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇವರು ಪ್ರತಿ ಒಂದು ವಾರಕ್ಕೆ 1,000 ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಅಲ್ಲಿ ಹಿಡಿದ್ರು ಇಲ್ಲಿ ಹಿಡಿದ್ರು ಅಂತ ನಾವು ನೋಡ್ತೀವಿ. ಆದ್ರೆ ಈ SKDRDP fund ಎಲ್ಲಾದ್ರೂ ಹಿಡಿದಿದ್ರ, ಸೀಸ್ ಮಾಡಿದಾರ?
ಹ್ಮ್ ಹ್ಮ್
ಇಲೆಕ್ಷನ್ ಟೈಮ್ ನಲ್ಲಿ ಹಾರ್ಡ್ ಕ್ಯಾಶ್ ಇರೋದು ಇವ್ರ ಸಂಘಟನೆ, ಇವ್ರ ಸಂಸ್ಥೆಯಲ್ಲಿ ಮಾತ್ರ.
ಹ್ಮ್.
ಹಳ್ಳಿ ಹಳ್ಳಿಗಳಲ್ಲಿ ಹಾರ್ಡ್ ಕ್ಯಾಶ್ ಇರ್ತದೆ ಕೋಟಿಗಟ್ಟಲೆ. ಆ ದುಡ್ಡನ್ನ ಪಾರ್ಟಿ ಫಂಡ್ ಅಂತ ಇಲೆಕ್ಷನ್ ಟೈಮ್ ಕೊಡ್ತಾರೆ.
ಮತ್ತೆ ಇವ್ರೇನ್ GST ಕಟ್ತಾರೆ ಸರ್? ನಮ್ಗೆಲ್ಲದಕ್ಕೂ GST ಕಟ್ಟಿಸ್ತಾರೆ, ಕಾಫಿ ಪುಡಿಯಿಂದ ಹಿಡಿದು ಗಾಳಿವರೆಗೂ GST ಕಟ್ಟಿಸ್ತಾ ಇದ್ದಾರೆ.
ಹಾ,
ಈ
ಇವರು ಟ್ರಸ್ಟ್ ಅಂತ ಕೊಂಡಿದಾರಲ್ಲ, ಚಾರಿಟೇಬಲ್ ಟ್ರಸ್ಟ್,
ಅಂದ್ರೆ 30% ಬಡ್ಡಿ ವಸೂಲಿ ಮಾಡಬಹುದು, ಆದ್ರೆ GST ಕಟ್ಟ ಹಾಗಿಲ್ಲ.
ಟ್ರಸ್ಟ್ ಅಂತ ಹೆಸರು ಇಟ್ಕೊಂಡ್ ಬಿಟ್ರಲ್ಲ, ಅದಕ್ಕೆ ಟ್ರಸ್ಟ್ ನಾವು ಟ್ರಸ್ಟ್ ನಾವ್ ಯಾಕೆ ಕಟ್ಬೇಕು ಅಂತ ಕೇಳ್ತಾರೆ. ಈ ಪ್ರಶ್ನೆನೂ ನಾವು ಕೇಳಾಗಿದೆ, RTI ನಲ್ಲೂ ಕೇಳಾಗಿದೆ.
ಅಲ್ಲ, ಟ್ರಸ್ಟ್ ಮಾಡೋ ಕೆಲಸ ಬಿಟ್ಟು ವೈಲೇಟ್ ಮಾಡಿ ಎಲ್ಲ ಮಾಡಿದಾರಲ್ಲ.
ಅದಕ್ಕೆ ಹೇಳುದು, ಇಲ್ಲಿ ಇವರಿಗೆ ಸಂವಿಧಾನ ಕಾನೂನು ಅನ್ನೋದೇ ಅನ್ವಯ ಆಗುದಿಲ್ಲ. ಜಾಸ್ತಿ ಮಾತಾಡಿದ್ರೆ ಇವರು ಒಂದು ಇಂಜೆಕ್ಷನ್ ಕೊಟ್ಬಿಟ್ಟಿದ್ದಾರೆ, ಮಂಜುನಾಥ ಸ್ವಾಮಿ ಅನ್ನುವಂತ ಒಂದು ಇದರದ ಇಂಜೆಕ್ಷನ್, ಮತ್ತು ಬರುವ ಇಂಜೆಕ್ಷನ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಹಿಂಗಾಗಿ ಎಲ್ಲರೂ ಕೂಡ ಸುಮ್ಮನೆ ಆಗಿದ್ರು. ಈಗ ಒಬ್ಬೊಬ್ಬರಾಗಿ ಎಚ್ಚೆತ್ಕೊಳ್ತಾ ಇದ್ದಾರೆ ಗ್ರಾಮೀಣ ಜನ.
ಹ್ಮ್
ಈಗ ಮುಂಚೆ ಪ್ರಶ್ನೆನೇ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಸೌಜನ್ಯ ಹೋರಾಟಕ್ಕಿಂತ ಮುಂಚೆ ಜನ ಪ್ರಶ್ನೆ ಮಾಡೋಕ್ಕೂ ಭಯ ಬೀಳ್ತಿದ್ರು.
ಹ್ಮ್ ಹ್ಮ್.
ಈಗ ಸೌಜನ್ಯ ಹೋರಾಟದಿಂದ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು
ಆದ್ರೂ ಸೌಜನ್ಯ ಹೋರಾಟಕ್ಕೂ ಸರ್ಕಾರ, ಯಾವುದೇ ರಾಜ್ಯ ಸರ್ಕಾರ ಸ್ಪಂದನೆ ಇದುವರೆಗೂ ಸರಿಯಾಗಿ ಸಿಕ್ಕಿಲ್ಲ, ಕೇಂದ್ರ ಸರ್ಕಾರ ಸಿಕ್ಕಿಲ್ಲ.
ಮಾಡಿಲ್ಲ
ಈ ಹೋರಾಟಕ್ಕೆ ಸಿಗುತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ?
ಮೇಡಮ್. ನಮಗೆ ನಂಬಿಕೆ ಇರುವುದು ನಮ್ಮ ಒಂದು ನೈತಿಕ ಬಲದ ಮೇಲೆ ನಂಬಿಕೆ ಇದೆ.
ಹ್ಮ್.
ಡಿಲೇ ಆಗ್ತಾ ಇದೆ, ಆದ್ರೆ ಖಂಡಿತ ಎಲ್ಲೋ ಒಂದು ಕಡೆ ನ್ಯಾಯ ಸಿಗುತ್ತೆ. ಆ ಒಂದು ನಂಬಿಕೆ ಮೇಲೆ ಹೋರಾಟ ಮಾಡ್ತಾ ಇದೀವಿ. ಈಗ ಕೋರ್ಟ್
ಯಾಕಂದ್ರೆ ಇವ್ರೇನ್ ಇವತ್ತು ಬೇರ್ ಬಿಟ್ಟಿಲ್ಲ, ಇವ್ರಾಗ್ಲೇ ಬಹಳ ವರ್ಷಾನುಗಟ್ಲೆ ಆಗ್ಬಿಟ್ಟಿದೆ. 1947 ಇಂದಾನೇ ಇವ್ರನ್ನ ಮಟ್ಟ ಮಾಡ್ಬೇಕಾಗಿತ್ತು. ಆದ್ರೆ ದೇವ್ರ ಹೆಸರಲ್ಲಿ ಇವರು ಆಡಬಾರ್ದ ಆಟ ಎಲ್ಲ ಆಡಿದಾಯ್ತು, ಸಾವಿರಾರು ಜನ ಸತ್ತಾಯ್ತು, ಇನ್ನೂ ಸರ್ಕಾರಗಳು ಎಚ್ಚೆತ್ಕೊಂಡಿಲ್ಲ. ಈಗಾಗ್ಲೇ ನಮ್ ದೇಶದಲ್ಲಿ ಪ್ರಜಾಪ್ರಭುತ್ವ ನಿಲ್ಲುತ್ತಾ ಇಲ್ವಾ ಅನ್ನೋ ಸ್ಥಿತಿಯಲ್ಲಿ ಇಂಥವ್ರನ್ನ ಹೇಗೆ ನಾವು ಕಾನೂನಿನ ಕುಣಿಕೆಗೊಳಪಡಿಸೋದು?
ಮೇಡಮ್, ಇಲ್ಲಿ ಸೌಜನ್ಯ ಪ್ರಕರಣಕ್ಕಿಂತನೂ ಮುಂಚೆ 464 ಹೆಣಗಳು ಬಿದ್ದಿದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಉಗ್ರಪ್ಪ ವರದಿನೇ ಹೇಳಿದೆ.
ಹ್ಮ್.
ಅಧಿವೇಶನದಲ್ಲಿ ಉಗ್ರಪ್ಪ ಅವರು ಒಂದು ವರದಿ ಮಾಡಿ ಜಾರಿ ಮಾಡಿದರೆ, ಅದನ್ನ ಜಾರಿ ಅದು ಇದುವರೆಗೂ ಕೂಡ ಜಾರಿ ಮಾಡೋದಕ್ಕೆ ಅವಕಾಶನೇ ಕೊಡ್ಲಿಲ್ಲ ಸರ್ಕಾರ.
ಯಾವ ಸರ್ಕಾರನೂ ಅಷ್ಟೇ.
ಎಲ್ಲ ಯಾವ ಸರ್ಕಾರ, ನಾನಿಲ್ಲಿ ಪಾರ್ಟಿ ಈ ಪರವಾಗಿ ಅವ್ರ ವಿರುದ್ಧ ಅಂತ ನಾನು ಮಾತಾಡ್ತಾ ಇಲ್ಲ. ಯಾವ ಸರ್ಕಾರನೂ ಅಷ್ಟೇ.
ಯಾಕೆ ಸರ್ 464 ಹೆಣ ಬಿದ್ದದ್ ಕಾರಣ?
460 ಅಲ್ಲಿ ಏನ್ ಮಾಡ್ತಾರೆ ಇವರು, ಹೆಣ್ಮಕ್ಳನ್ನ ಉಪಯೋಗಿಸ್ಕೊಳ್ಳೋದು, ಆ ನಂತರ ಅವ್ರನ್ನ ಕೊಲೆ ಮಾಡಿ ಬಿಸಾಕಿ ನೇತ್ರಾವತಿ ಹೊಳೆಯಲ್ಲಿ ಬಿಸಾಕ್ಬಿಡ್ತಾರೆ, ಕಾಡಲ್ಲಿ ಬಿಸಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಜೋಗದಲ್ಲಿ ಒಬ್ಬನು ಸುಸೈಡ್ ಮಾಡ್ಕೊಂಡ್ರೆ ಎಷ್ಟು ಅಲರ್ಟ್ ಆಗ್ಬಿಡ್ತಾರೆ, ಏ ಕೆಳಗಡೆ ಹೋಗ್ಬಾರ್ದು, ಅಥವಾ ಒಂದು ಫಾಲ್ಸ್ ಅಲ್ಲಿ ಒಬ್ನು ಬಿದ್ರೆ ಆ ಫಾಲ್ಸ್ ನೇ ಒಂದು ತಿಂಗಳವರೆಗೆ ಬಂದ್ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನನ್ನ ಹತ್ರ ನಾನು ನಿಮ್ಗೆ ರೆಕಾರ್ಡ್ ಕಳಿಸ್ತಾ ಇದ್ದೇನೆ, ಪೊಲೀಸ್ ಇಲಾಖೆ ಕೊಟ್ಟಂತ ದಾಖಲೆ ನಿಮ್ಗೆ ಕಳಿಸ್ತೇನೆ.
ಹ್ಮ್
ಒಂದೊಂದೇ ದಿನ 4-4 5-5 ಜನ ಸಾಯ್ತಾರೆ ಹೆಣ್ಮಕ್ಳು, ಹೆಣ ಬೀಳ್ತವೆ, ಏನು ತನಿಖೆನೇ ಇಲ್ವಾ?
ಹ್ಮ್ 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 ಹ್ಮ್. ಈ ಹೆಣ್ಣು ಬಾಕರು ಯಾರು ಹಾಗಾದ್ರೆ? ಈ ಹೆಣ್ಣು ಮಕ್ಕಳನ್ನ ನುಂಗೋರು
ಇವರದೇ ಕುಟುಂಬ. ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಅವರ ಮೇಲೇನೆ ಅನೇಕ ಆರೋಪಗಳಿದೆ.
ಹ್ಮ್
ಅವರ ತಮ್ಮನ ಮಕ್ಕಳು ಕೂಡ ಸೌಜನ್ಯ ಪ್ರಕರಣದಲ್ಲಿ ಕೂಡ ಅವರ ಹೆಸರನ್ನೇ ಇದ್ದಿತ್ತು.
ಹ್ಮ್
ಆಲ್ರೆಡಿ ಕೋರ್ಟ್ ಅಲ್ಲಿ ಮೆನ್ಷನ್ ಆಗಿದೆ ಅದರಲ್ಲಿ.
ಹ್ಮ್
ಆದ್ರೆ ಒಬ್ಬರನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಎಲ್ಲರೂ ಮಾಡಿದ್ದಾರೆ. ಅಲ್ಲಿರ್ತಕ್ಕಂತಹ ಪೊಲೀಸ್ ಠಾಣೆ, ಅಲ್ಲಿರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಅವ್ರನ್ನ ಸೇವ್ ಮಾಡ್ತಾನೆ ಬಂದಿದಾರಲ್ಲ.
ಹ್ಮ್ ಹ್ಮ್.
ರಾಜಕಾರಣಿಗಳು ಅವ್ರನ್ನ ಸೇವ್ ಮಾಡ್ಕೊಳ್ತಾನೆ ಬಂದಿದ್ರು. ಆನೆ ಮಾವು
ಎಂತೆಂತ ಪ್ರಕರಣವನ್ನ ಕರ್ನಾಟಕ ಪೊಲೀಸ್ ಭೇದಿಸಿದಾರೆ, ಇದನ್ ಭೇದಿಸಕ್ ಆಗ್ತಾ ಇಲ್ಲ ಅವರಿಗೆ.
ಅಲ್ಲ, ಅದೇ ಇರೋದು ಇಲ್ಲಿ ಯಕ್ಷ ಪ್ರಶ್ನೆ ಇರೋದು ಅದನ್ನೇ. ಯಾಕಂದ್ರೆ ಸೌಜನ್ಯ ಪ್ರಕರಣಕ್ಕಿಂತ 21 ದಿನದ ಹಿಂದೆ ಆನೆ ಮಾವುತನ ಡಬಲ್ ಮರ್ಡರ್, ಅವನ ತಂಗಿಯನ್ನೂ ಕೂಡ ಗ್ಯಾಂಗ್ ರೇಪ್ ಮಾಡಿಕೊಳ್ತಾರೆ.
ಹಾ
ಆನೆ ಮಾವುತನ ಹೆಂಡತಿ ಬರೆದು ಕೊಡ್ತಾಳೆ ರೈಟಿಂಗ್ ನಲ್ಲಿ ಕಂಪ್ಲೇಂಟ್ SP ಅವರಿಗೆ.
ಹಾ
ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಹರ್ಷೇಂದ್ರ, ಅವರ ತಮ್ಮ ಹರ್ಷೇಂದ್ರ ಕುಮಾರ್ ನನಗೆ ಹೆದರಿಕೆ ಹಾಕಿದ್ರು, ಮನೆ ಬಿಟ್ಟು ಹೋಗಿ ಅಂತ ಹೆದರಿಕೆ ಹಾಕಿದ್ರು, ಆದ್ರೆ ನಾವು ಹೋಗ್ಲಿಲ್ಲ.
ಹ್ಮ್ ಹ್ಮ್
ಅವ್ರ ಹೆಸರು ಹಾಕಿ ದೂರು ಕೊಟ್ಟರು ಕೂಡ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ.
ಹ್ಮ್
ಆಮೇಂತರ ಇವು ಎಲ್ಲಾ ಪ್ರಕರಣದಲ್ಲಿನೂ ಕೂಡ ಆರೋಪಿ ನಾಪತ್ತೆ.
ಹ್ಮ್ ಹ್ಮ್
ಸಾಧ್ಯನ ಅದು? ಅದು ಎಲ್ಲ ಹೊರಗಡೆ ನಡೆದಿದ್ದಲ್ಲ, ಧರ್ಮಸ್ಥಳದ ದೇಗುಲದ ಅಂಗಳದಲ್ಲೇ ನಡೆದಂತ ಕೊಲೆಗಳು.
ಹ್ಮ್ ಹ್ಮ್ ಹ್ಮ್
ಆರೋಪಿನೇ ಸಿಗಿಲ್ಲ ಇನ್ನೂವರೆಗೂ ಕೂಡ. ಆನ್ ರೆಕಾರ್ಡ್ ಇದೆ, ನೀವು ಪ್ರತಿಯೊಂದನ್ನು ಕಳಿಸ್ತೇನೆ. RTI ಅಲ್ಲಿ ತಗೊಂಡಂತ ಆರೋಪಿ ನಾಪತ್ತೆ, C report.
ಹ್ಮ್
Madam, double murder ಆದ್ರೆ ಅಥವಾ ಒಂದು ಹೆಣ್ಮಗಳು ಹಾಡ ಹಗಲೇ ಎತ್ಕೊಂಡು ಹೋಗಿ ಬರ್ಬರವಾಗಿ ಕೊಲೆ ಮಾಡಿ ಸಿಕ್ಕಾರೆ, ಆರೋಪಿನೇ ಇಲ್ಲ ಅಂದ್ರೆ ಏನದ್ರ ಅರ್ಥ? ಅದು ಧರ್ಮಸ್ಥಳದಲ್ಲಿನೇ.
ಹ್ಮ್ ಹ್ಮ್
ಪದ್ಮಲತಾ ಅನ್ನುವ ಹೆಣ್ಮಗಳು 17 ವರ್ಷದ SDM student ಅವಳು.
ಹ್ಮ್
30 ದಿನ ಅವಳನ್ನ ನಿರಂತರ ಅತ್ಯಾಚಾರ ಮಾಡಿ ಕೂಡಿ ಹಾಕಿ ಕೊಳೆತ ಸ್ಥಿತಿಯಲ್ಲಿ ಅವಳ ಹೆಣ ಸಿಗುತ್ತೆ, ಆರೋಪಿ ನಾಪತ್ತೆ.
ಹ್ಮ್ ಹ್ಮ್
ಅದೇ SDM ಕಾಲೇಜಿನ ಟೀಚರ್ ವೇದವಲ್ಲಿ ಗ್ಯಾಂಗ್ ರೇಪ್ ಮಾಡಿ ಸುಟ್ಟು ಹಾಕ್ತಾರೆ, ಆರೋಪಿ ನಾಪತ್ತೆ.
ಹ್ಮ್ ಹ್ಮ್.
ಏನಿದ್ರ ಅರ್ಥ?
ಏನ್ ನಮ್ ರಾಜ್ಯನು ಬಿಹಾರಕ್ಕಿಂತ ಅಥವಾ ಉತ್ತರ ಪ್ರದೇಶಕ್ಕಿಂತ ಏನು ಕಡಿಮೆ ಇಲ್ಲ.
ಬಿಹಾರ್, ಉತ್ತರ ಪ್ರದೇಶ ಅಲ್ಲ, ಅಫ್ಘಾನಿಸ್ತಾನದಲ್ಲಿ ಅದೇನೋ ಇದ್ರ ಮಾಡ್ತಾರೆ ಆ ರೀತಿ ಆಗಿದೆ.
ತಾಲಿಬಾನ್
ತಾಲಿಬಾನ್ ಕಿಂತನೂ ಅಲ್ಲಿ ತಾಲಿಬಾನ್ ಅಲ್ಲಿ ಅತ್ಯಾಚಾರ ಮಾಡಿದ್ರೆ ಇಮಿಡಿಯೇಟ್ ಆಗಿ ಗುಂಡು ಹೊಡೆಸ್ಕೊಳ್ತಾರಂತೆ, ಬಟ್ ಇಲ್ಲಿ ಅದಕ್ಕಿಂತನೂ ಕೆಟ್ಟ ಕಡೆ ಆಗಿದೆ ಇಲ್ಲಿ.
ಹ್ಮ್ ಹ್ಮ್
ಅಲ್ಲ ಮೇಡಮ್, ಒಬ್ಬ ಟೀಚರ್, ಅವ್ರದೇ ಇನ್ಸ್ಟಿಟ್ಯೂಟ್, ನಾವು ಬೇರೆ ಕಾಲೇಜ್ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರದೇ SDM ಕಾಲೇಜಿನ ಟೀಚರ್ ರೇಪ್ ಮಾಡಿ ಸುಟ್ಟುಕೊಳ್ತಾರೆ, ಆರೋಪಿ ನಾಪತ್ತೆ.
ಹ್ಮ್ ಹ್ಮ್ ಹ್ಮ್.
ಅವ್ರು
ಇವರೆಲ್ಲ ಉನ್ನತ ವರ್ಗದ ಹೆಣ್ಮಕ್ಳಾಗಿರ್ತಾರ ಸರ್, ಕೆಳವರ್ಗದ ಹೆಣ್ಮಕ್ಳಾಗಿರ್ತಾರ?
ಎಲ್ಲ ಕೆಳವರ್ಗದವರು, ಟಾರ್ಗೆಟ್
ಅಂದ್ರೆ ಅವರು ಉನ್ನತ ವರ್ಗದ ಹೆಣ್ಮಕ್ಳನ್ನ ಮುಟ್ಟಲ್ಲ.
ಮುಟ್ಟಲ್ಲ, ಯಾರು ಮುಟ್ಟಲ್ಲ.
ಹಾ
ಟೀಚರು, ಬಡಪಾಯಿ ಇವರು ಕುಟುಂಬದವರು, ಯಾರಿಗೆ ಧೈರ್ಯ ಇರಲ್ಲ.
ಹ್ಮ್ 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 ಯಾರು ಅಸಹಾಯಕರಾಗಿರ್ತಾರೆ, ಹಣದಿಂದ ವಂಚಿತರಾಗಿರ್ತಾರೆ, ಅಂತವ್ರನ್ನ ಹಿಡ್ಕೋತಾರೆ.
ಅವ್ರನ್ನ ನೋಡಿ, ಸೌಜನ್ಯ ಕುಟುಂಬದ್ದು ಪಾಪ ಅವ್ರ ತಾಯಿ ಮೇಲೆ ಎಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಕೆಟ್ಟ ಕೆಟ್ಟ ಅವರು ಆಕ್ಚುಲಿ ವರ್ಮಾ ಕಮಿಟಿ ಆದೇಶದ ಪ್ರಕಾರ ಅತ್ಯಾಚಾರಕ್ಕೆ ಒಳಗಾದಂತ ಹೆಣ್ಮಗಳನ್ನ ಅವ್ರ ಫ್ಯಾಮಿಲಿಯನ್ನ ಬೈಬಾರ್ದು, ಟಾರ್ಗೆಟ್ ಮಾಡಬಾರ್ದು, ಸ್ಟಿಗ್ಮಟೈಸೇಷನ್ ಮಾಡಬಾರ್ದು ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿನೇ ಟಾರ್ಗೆಟ್ ಮಾಡಿ ಬೈತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೇ ವೀರೇಂದ್ರ ಹೆಗ್ಗಡೆ ಅವರ IT team ಬೈತಾನೆ ಇರ್ತಾರೆ, ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಬೈತಾರೆ, ಅವ್ರ ತಾಯಿಗೆ ಹೊಲ್ಸ್ ಹೊಲ್ಸ್ ಬೈತಾರೆ.
hmm ಹ್ಮ್ ಹ್ಮ್ ಹ್ಮ್
ನಮಗ್ ಬಿಡಿ, ರೆಗ್ಯುಲರ್ ಆಗಿ ಮಹೇಶ್ ಶೆಟ್ಟರ್ಗೆ ನಮಗ್ ರೆಗ್ಯುಲರ್ ಆಗಿ ಬೈತಾನೆ ಇರ್ತಾರೆ, ನಾವೊಂದ್ ತಲೆ ಕೆಡಿಸ್ಕೊಡ್ದಿಲ್ಲ.
ಹ್ಮ್ ಹ್ಮ್
ಬಟ್ ಒಂದು ಅತ್ಯಾಚಾರಕ್ಕೆ ಒಳಗಾದಂತ ಹೆಣ್ಮಗಳ ಕುಟುಂಬಕ್ಕೆ ಕೆಟ್ಟ ಕೆಟ್ಟದಾಗಿ ಬೈತಾರೆ.
ಹ್ಮ್ ಹ್ಮ್
ಯಾವ ನಾ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನ್ಗೆ, ದೂರು ದಾಖಲೆ ಆಗೋದಿಲ್ಲ. ಇನ್ ಯಾರನ್ನ ಕೇಳೋಣ ನಾವು? ಎಲ್ಲಿದೆ ಹೇಳಿ ಕಾನೂನು?
ಹ್ಮ್ ಅಂದ್ರೆ ಇವರು ಇಡೀ ಭಾರತ ಸಂವಿಧಾನನ ಮೀರಿ ಬೆಳೆದು ಬಿಟ್ಟಿದ್ದಾರೆ.
ಅದಕ್ಕೆ ಇವರು ಸಂವಿಧಾನಕ್ಕಿಂತ ದೊಡ್ಡವರಾದ್ರೆ ಆ ರೀತಿ ಇವ್ರನ್ನ ಬೆಳೆಸ್ಬಿಟ್ಟಿದ್ದಾರೆ.
ಹ್ಮ್
ಇವರು ಪ್ರತಿಯೊಂದಕ್ಕೂ ಕೂಡ ಮಂಜುನಾಥ ಸ್ವಾಮಿನ ಮುಂದೆ ತೋರಿಸ್ಬಿಡ್ತಾರೆ, ನೋಡಿ ನಮ್ಮ ಹತ್ರ ಇಷ್ಟು ಸಂಘಗಳಿದೆ, ಅವರೆಲ್ಲ ನಿಮ್ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ.
ಹ್ಮ್ ಹ್ಮ್
ಈ
ಸಂಘನ ರಿಜಿಸ್ಟರ್ ಆಗಿಲ್ವಲ್ಲ ಮಾರಾಯ ಅಂತ ಕೇಳ್ಬೋದಿತ್ತಲ್ಲ ಸರ್ಕಾರ.
ಹೌದ್, ಸರ್ಕಾರ ಕೇಳ್ಬೇಕದ್ನ, ಕೇಳೋ ಧೈರ್ಯ ಮಾಡ್ತಾ ಇಲ್ಲ. ಈಗ ಒಬ್ಬೊಬ್ಬರಾಗಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ, ಅಧಿಕಾರಿಗಳಿಗೆಲ್ಲ ಗಮನಕ್ಕೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಮುಂದೆ ಏನೇನಾಗತ್ತೆ. ನಮ್ಮ ಮಾತ್ರ ನಾವು ನಿರಂತರವಾಗಿ ಜಾಗೃತಿ ಮಾಡ್ತಾನೆ ಇರ್ತೀವಿ.
ನೀವು ಎಷ್ಟು ವರ್ಷದಿಂದ ಈ ಸಂಘದ ಬಗ್ಗೆನೇ ಸ್ಟಡಿ ಮಾಡ್ತಾ ಇರೋದು ಸರ್, ಈ ಎಲ್ಲಾ ಅಕ್ರಮಗಳನ್ನ?
1.5 ವರ್ಷದಿಂದ, ಲಾಸ್ಟ್ 1.5 ಇಯರ್ಸ್ ಇಂದ.
ಹ್ಮ್ ಹ್ಮ್ ಹ್ಮ್
ಆ ಹಿಂದೆ ಸೋಮನಾಥ್ ನಾಯಕರು, ಗುರುವಾಯನ ಕೆರೆ, ಬೆಳ್ತಂಗಡಿ ಗುರುವಾಯನ ಕೆರೆ ಸೋಮನಾಥ್ ನಾಯಕರು ಕೂಡ ಸ್ಟಡಿ ಮಾಡಿ ಅವ್ರ ಮೇಲೆ ಕೇಸು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಇವ್ರ ಮೇಲೆ 2016ರಲ್ಲಿನೇ ಕ್ರಿಮಿನಲ್ ರಿಟ್ ಪಿಟಿಷನ್ ದಾಖಲಾಗಿದೆ ಹೈಕೋರ್ಟ್ ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ಟೇ ತಂದಿದ್ದಾರೆ ಇವರು.
ಹ್ಮ್
ಮುಂಚೆ ಮೈಕ್ರೋ ಫೈನಾನ್ಸ್ ಅಂತ ಮಾಡ್ತಾ ಇದ್ರಲ್ಲ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆದ್ಮೇಲೆ ಮೈಕ್ರೋ ಫೈನಾನ್ಸ್ ಅನ್ನೋದು ಕೈ ಬಿಟ್ಬಿಟ್ರಿ ಇವರು.
ಹ್ಮ್ ಹ್ಮ್
ನಾವು ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ ಹೊಸ ಬೋರ್ಡ್ ಹಾಕಿದ್ರು.
ಹ್ಮ್ ಯೋಜನೆಯನ್ನ ಪದಾನೇ ಸರ್ಕಾರ ಮಾತ್ರ ಕೊಡೋದು, ಯಾವ್ದೇ ಪ್ರೈವೇಟ್ ಕಂಪನಿಗಳು ಕೊಡಕ್ ಬರಲ್ಲ ತಾನೇ ಯೋಜನೆಯನ್ನ?
ಮಾಡ್ತಾ ಇರೋದು ಮಾತ್ರ ಒಳಗಡೆ ಮೀಟರ್ ಬಡ್ಡಿ ದಂಧೆನೆ. ಇಲ್ಲ, ಬರುದಿಲ್ಲ. ಇವ್ರು ಅದನ್ನ ಯೋಜನೆ, ನೀವು ಯೋಜನೆ ಅಂದ್ರೆ ಮಾಡ್ರಪ್ಪ ಯೋಜನೆ, ಅಭಿವೃದ್ಧಿ, ದುಡ್ಡು ಹುಂಡಿಯಲ್ಲಿ ದುಡ್ಡು ಬರ್ತದೆ ಮಾಡಿ.
ಹಾ ಹಾ ಹ್ಮ್
ಆದ್ರೆ ಈ ಮೀಟರ್ ಬಡ್ಡಿ ದಂಧೆ ಯಾಕೆ ಮಾಡ್ತೀರಿ ಅನ್ನೋದು, ಹಣಕಾಸಿನ ವಹಿವಾಟು ಯಾಕೆ ಮಾಡ್ತಾ ಇದ್ದೀರಾ, ಅದು ಪ್ರತಿ ವಾರ ಯಾಕೆ ದುಡ್ಡು ಕಟ್ಟಿಸ್ಕೊತಾ ಇದ್ದೀರಾ?
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಮೀರಿ ಆಯ್ತು, ನೀವು ಸೇವೆ ಮಾಡ್ತೀರಾ ಮಾಡಿ, ನಮ್ ತಕರಾರಿಲ್ಲ. ಆದ್ರೆ ಈ ರೇಟ್ ಆಫ್ ಇಂಟ್ರೆಸ್ಟ್ ಮೀರಿ ಮಿತಿ ಮೀರಿದ ಬಡ್ಡಿಯನ್ನ ವಾರ ವಾರ ಹಿಂಸೆ ಕೊಟ್ಟು ಯಾಕೆ ಕಲೆಕ್ಟ್ ಮಾಡ್ಕೋತಾ ಇದ್ದೀರಾ?
ಹ್ಮ್ ಹ್ಮ್
ಆ ಯೋಜನೆ ಅಂತ ಹೆಸರಿಟ್ಕೊಂಡು ಅದಕ್ಕೆ ಇವ್ರ ಕಡೆ ಉತ್ತರ ಕೊಡಕ್ ಆಗ್ತಾ ಇಲ್ಲ.
ಹ್ಮ್
ಬರೀ ನಮ್ಮ ಮೇಲೆ ಒಂದಿಷ್ಟು ಪೇಡ್ ಇವ್ರನ್ನ ಬಿಟ್ಟು ದಾಳಿ ಮಾಡಿಸ್ತಾರೆ.
ಈಗ ಮುಜರಾಯಿ ಇಲಾಖೆಗೂ ಒಂದ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಸರ್, ಯಾಕಂದ್ರೆ ಅವ್ರು ಟ್ರಸ್ಟ್ ಮಾಡ್ಕೊಂಡು ತಿರ್ಗಾ ಯೋಜನೆ ಅಂತ ಎಲ್ಲ ಎಲ್ಲ ಮಿಸ್ಯೂಸ್ ಆಗ್ತಿದೆಯಲ್ಲ. ಮುಜರಾಯಿ ಇಲಾಖೆಗೆ ಒಂದು ದೂರ್ ಕೊಟ್ಟಿದ್ದೀರಾ ನೀವು?
ಕೊಟ್ಟಿದ್ದಾರೆ, ಹಿಂದೆ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಈಗಲ್ಲ,
ಈಗಿನ ಸಚಿವರಿಗೆ ಗಮನಕ್ಕೆ ತಂದಿದ್ದೀರಾ ರಾಮಲಿಂಗಾರೆಡ್ಡಿ ಅವರಿಗೆ?
ರಾಮಲಿಂಗಾರೆಡ್ಡಿ ಅವ್ರಿಗೆ ಗೊತ್ತಿದೆಯಲ್ಲ, ಹಿಂದಿನ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರಿಗೆ ಆಲ್ರೆಡಿ ಸೋಮನಾಥ್ ನಾಯಕರು ಕೂಡ ಬರೆದಿದ್ರು. ಆದ್ರೆ ಎಲ್ಲರೂ ಅವ್ರ ಕಡೆ ಪರವಾಗಿನೇ ಇರ್ಬೇಕಾದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ? ರಾಮ್ ಸರ್ಕಾರದ ಗಮನಕ್ಕೆ ಇದ್ದೇ ಇದೆ. ಇವ್ರೇನ್ ಹೇಳ್ತಾರೆ, ಇದು ಯಾವಾಗ ದೇವಸ್ಥಾನನೇ ಇಲ್ಲ ಅಂತ ಹೇಳ್ಬಿಡ್ತಾರಲ್ಲ ಇವರು, ದೇವಸ್ಥಾನ ಅಲ್ಲ ಅಂತ ಹೇಳ್ತಾರೆ ಅವ್ರು. ಆಫಿಷಿಯಲ್ ರೆಕಾರ್ಡ್ ನಲ್ಲಿ ಅವ್ರು ಕೊಟ್ಟಂತ ಅಫಿಡವಿಟ್ ನಲ್ಲಿ ಇದು ದೇವಸ್ಥಾನ.
ಅವ್ರೊಂದ್ ಪ್ರೆಸ್ ಮೀಟ್ ಮಾಡ್ಲಿ, ಧರ್ಮಸ್ಥಳ ನಮ್ಮ ಪ್ರಾಪರ್ಟಿ, ದೇವಸ್ಥಾನ ಅಲ್ಲ ಅಂದ್ರೆ ಅದ್ರ ಬಗ್ಗೆ ಹಿಸ್ಟ್ರಿ, ಹಿಸ್ಟಾರಿಯನ್ಸ್ ಎಲ್ಲ ಮಾತಾಡ್ಲಿ. ಅದು ಯಾವಾಗಿಂದ ಬಂತು, ಹೇಗ್ ಬಂತು, ಇವ್ರ ಪ್ರಾಪರ್ಟಿ ಹೇಗಾಯ್ತು ಎಲ್ಲಾನು ಮಾತಾಡ್ಬೇಕಲ್ವಾ?
ಅವ್ರು ಪ್ರೆಸ್ ಮೀಟ್ ಮಾಡಕ್ ರೆಡಿ ಇಲ್ವಲ್ಲ, ಅವರು ಓಡ್ಬಿಡ್ತಾರೆ. ಆಮೇಲೆ ಅಲ್ಲಿ ಪತ್ರಕರ್ತರಿಗೆ ಎಷ್ಟೇ ಹೆದರ್ಸಿದ್ದಾರೆ ಅಂತ ಹೇಳಿದ್ರೆ, ಬೆಳ್ತಂಗಡಿಯಲ್ಲಿ ಪತ್ರಕರ್ತರ ಸಂಘದ ಇಲೆಕ್ಷನ್ ಆದ್ಮೇಲೆ ಆದ ತಕ್ಷಣನೇ ಎಲ್ಲರೂ ಹೋಗಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡ್ಬೇಕು, ಮಾಡ್ಲೇಬೇಕು.
ಹ್ಮ್ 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 ಹ್ಮ್
ಯಾರು ಉದ್ದು ಬಿದ್ದು ಅದೇ ದೀರ್ಘದಂಡ ಮಾಡಿನೇ ಮಾಡ್ಬೇಕು ಅವ್ರಿಗೆ, ಕಾವಂದ್ರು ಅಂತ ಹೇಳ್ಕೊಂಡು. ಯಾರು ಮಾಡಲ್ಲ ಅವ್ರನ್ನ ಇಟ್ಕೊಳ್ಳಲ್ಲ, ಅವ್ರನ್ನ ಏನಾದ್ರೂ ಹಿಂಸೆ ಕೊಟ್ಟು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಅನೇಕ ಪತ್ರಕರ್ತರನ್ನ ಕೊಂದಿದ್ದಾರೆ.
ಹ್ಮ್ ಹ್ಮ್
ಬಶೀರ್ ಅನ್ನುವಂತ ಲಂಕೇಶ್ ಪತ್ರಿಕೆ ಅವ್ರನ್ನ ಕೊಂದು ಹಾಕಿದ್ದಾರೆ ಹಿಂದೆ ಒಬ್ರು.
ಹ್ಮ್ ಹ್ಮ್
ಆಮೇಲೆ ಪತ್ರಿಕೆಗಳನ್ನ ಹಂಚುವಂತ ಹುಡುಗನಿಗೆ ಕೊಂದು ಹಾಕಿದ್ದಾರೆ.
ಹ್ಮ್
ಈ ಪದ್ಮಲತಾ ಪ್ರಕರಣದ ಹೋರಾಟಗಳನ್ನ ಪತ್ರಿಕೆಯಲ್ಲಿ ಕರಾವಳಿ ಅಲೆ ಅಮೃತ ಪತ್ರಿಕೆ ಅಂತ ಇತ್ತು.
ಹ್ಮ್ ಹ್ಮ್
ಅಮೃತ ಪತ್ರಿಕೆ ಅವ್ರ ಪತ್ರಿಕೆನೇ ಸುಟ್ಟಾಕ್ಬಿಟ್ರು, ಆಫೀಸನ್ನೇ ಸುಟ್ಟಾಕಿದ್ರು.
ಹ್ಮ್
ಅವೆಲ್ಲ ದಬ್ಬಾಳಿಕೆನೂ ಮಾಡಿದ್ದಾರೆ ಹಿಂದೆ.
ಹ್ಮ್
ಹಿಂಗಾಗಿ ಅಲ್ಲಿ ಪತ್ರಕರ್ತರು ಪತ್ರಿಕಾಗೋಷ್ಠಿಗೆ ಎಲ್ಲರೂ ಕಾವಂದ್ರು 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 ಕಾವಂದ್ರು.
ಅಂದ್ರೆ ಕರ್ನಾಟಕದ ಒಂದು ಭಾಗವಾಗಿ ಉಳಿದಿಲ್ಲ ಅದು ದಕ್ಷಿಣ ಕನ್ನಡ ಈಗ.
ಅದೊಂದು ರಿಪಬ್ಲಿಕ್, ಅದರದೇ ಆದಂತ ಸ್ವಂತ ದೇಶ, ಸ್ವಂತ ಅವ್ರದೇ ಕಾವಂದ್ರ ಕಾನೂನು,
ಅವ್ರದೇ ಇವ್ರದೇ ಒಂದು ರೂಲ್ಸ್ ಮಾಡ್ಕೊಂಡು ರಿಪಬ್ಲಿಕ್ ಆಗಿದ್ದಾರೆ.
ಅವ್ರದೇ ಕಾವಂದ್ರ ಕಾನೂನು, ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಧರ್ಮಸ್ಥಳ ಆಗಿಬಿಟ್ಟಿದೆ ಅದು.
ಈಗ ಇದ್ರ ಬಗ್ಗೆ ಜನ ಹೋರಾಟ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಯಾವ ರೀತಿ ತೆಗೆದುಕೊಂಡು ಹೋಗ್ತೀರಾ, ಏನಿದೆ ಸರ್ ಮುಂದಿನ ಯೋಜನೆಗಳು?
ನಾವು ಪ್ರತಿ ಇವ್ರಿಗೂ ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ, ಆ ನಂತರ ಗ್ರಾಮ ಗ್ರಾಮದಲ್ಲಿ ಈಗ ಜಾಗೃತಿ ಮಾಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ ಮೇಡಮ್ ನಮ್ ಕಡೆಯಿಂದ.
ಹ್ಮ್
ನಮಗೆ ಈಗ ತಮ್ಮಂತ ಅನೇಕ ಜನ ಮಾಧ್ಯಮದವರ ಬೆಂಬಲ ಬೇಕು. ಯಾಕಂದ್ರೆ ಜನಗಳಿಗೆ ರೀಚ್ ಈಗ ಆಲ್ಮೋಸ್ಟ್ ರೀಚ್ ಆಗಿದೆ, ಮುಂಚೆ ಇದ್ದಂತ ಪರಿಸ್ಥಿತಿ ಇಲ್ಲ.
ಹ್ಮ್ ಹ್ಮ್
ಯಾರು ಇವ್ರನ್ನ ಗೌರವದಿಂದ ಕಾಣ್ತಾ ಇಲ್ಲ, ಎಲ್ರು ಇವ್ರನ್ನ ಒಬ್ಬ ಬಡ್ಡಿ ದಂಧೆ ವ್ಯಾಪಾರಿ ಅಂತಾನೆ ನೋಡ್ತಾ ಇದ್ದಾರೆ ಇವ್ರನ್ನ, ಈ ಕುಟುಂಬವನ್ನ.
ಹ್ಮ್ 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 ಹ್ಮ್
ಆದ್ರೆ ಇನ್ನೂ ಸ್ವಲ್ಪ ಕಾನೂನಿನ ಅರಿವು ಜನರಿಗೆ, ಆ ನಂತರ ಮೌಢ್ಯದಿಂದ ಹೊರಗಡೆ ಬರಬೇಕು. ನಾವು ಹೇಳೋದು, ನೀವು ದೇವ್ರನ್ನ ನಂಬಿನಿ, ಮಂಜುನಾಥ ಸ್ವಾಮಿ ಅದು ಎಲ್ಲರ ದೇವರು, ದೇವರು ಯಾವತ್ತಿಗೂ ಕೂಡ ಬಡ್ಡಿ ದಂಧೆ ಮಾಡಿ ಅಂತ ಹೇಳಲ್ಲ.
ಹ್ಮ್ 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 ಹ್ಮ್
ಆದ್ರೆ ಇವರು ಜನರು ಕೂಡ ಆ ಮೌಢ್ಯದಿಂದ ಹೊರಗಡೆ ಬರ್ಬೇಕು.
ಹ್ಮ್
ದೇವ್ರನ್ನ ಮುಂದೆ ಇಟ್ಕೊಂಡು ಬಡ್ಡಿ ದಂಧೆ ಮಾಡ್ತಾ ಇದಾರಲ್ಲ, ದೇವ್ರನ್ನ ವ್ಯಾಪಾರ ಮಾಡ್ತಾ ಇದಾರಲ್ಲ, ಅದನ್ನ ಜನರು ಕೂಡ ಪ್ರಶ್ನೆ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್
ಜನರು ಅರ್ಥ ಮಾಡ್ಕೋಬೇಕು.
ಈಗ ಇವಾಗ ಯಾವ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀರಾ ಸರ್? ಈಗ ನಿರಂತರ ಕಾರ್ಯಗಳು ನಡೀತಾನೆ ಇರ್ತಾ ಇದೆಲ್ಲ.
ಹೌದು, ದಾವಣಗೆರೆ ಆಯ್ತು, ನಿನ್ನೆ ಗದಗ್ನಲ್ಲಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆಮೇಲೆ ವಿಜಯನಗರ ಜಿಲ್ಲೆಗೆ ಹೋಗಿದ್ವಿ, ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಮೊನ್ನೆ ಒಂದು ಲೈವ್ ಮಾಡಿ ಒಂದು ಸಭೆ ಮಾಡಿ ಎಲ್ಲಾ ಜಿಲ್ಲೆಯಲ್ಲೂ ಈಗ ನಡೀತಾ ಇದೆ.
ಹ್ಮ್
ಈಗ ನೆಕ್ಸ್ಟ್ ನಾವು ಉತ್ತರ ಕರ್ನಾಟಕಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ.
ಹ್ಮ್
ಈಗ ಗುಲ್ಬರ್ಗ, ಯಾದಗಿರಿ, ರಾಯಚೂರು ಎಲ್ಲಾ ಕಡೆನೂ ಕೂಡ ಈಗ ನಡೀತಾ ಇದೆ ನಿರಂತರವಾಗಿ. ಇನ್ನೊಂದೆರಡು ದಿನದಲ್ಲಿ ನಾವು ಇದಕ್ಕೆ ಹೋಗ್ತಾ ಇದೀವಿ, ರಾಯಚೂರು ಗಂಗಾವತಿಗೆ ಹೋಗ್ತಾ ಇದೀವಿ.
ಹ್ಮ್ ಈಗ ಕಾಂಗ್ರೆಸ್ ಹೈಕಮಾಂಡ್ ಖರ್ಗೆ ಅವರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀರಾ ಸರ್ ಇದೆಲ್ಲ?
ಅವ್ರು ಇಷ್ಟೇ ಅಲ್ಲ, ಮೊನ್ನೆ ತೀರ್ಕೊಂಡ್ರಲ್ಲ ಯಾರು ಮಾಧವನ್ ಅಂತ ಹೇಳಿ, ಅವರು ರಾಜೀವ್ ಗಾಂಧಿ ಅವರಿಗೂ ಇಂದಿರಾ ಗಾಂಧಿ ಅವರಿಗೂ ಪರ್ಸನಲ್ ಸೆಕ್ರೆಟರಿ ಆಗಿದ್ರು. ತೀರ್ಕೊಂಡ್ರು ಜಸ್ಟ್ ಒಂದ್ ತಿಂಗಳ ಹಿಂದೆ. ಅವರಿಗೂ ಹೋಗಿ ನಾವು ಎಲ್ಲಾ ರೀತಿ ಮಾಹಿತಿಯನ್ನ ಒಪ್ಪಿಸ್ ಬಂದಿದ್ದೀವಿ. ಅವ್ರು ಹೇಳಿದ್ರು ನಮ್ಗೆ ಇದೆಲ್ಲ ಗೊತ್ತಿದೆ ಗಿರೀಶ್ ಜಿ ಅಂತ ಹೇಳಿದ್ರು ಅವರು, ಮಾಧವನ್ ಅಂತ ಹೇಳಿ. ಅವರು ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಇಡೀ ಕುಟುಂಬಕ್ಕೆ ವೆರಿ ಆಪ್ತ ಕಾರ್ಯದರ್ಶಿ ಅವರು. ಎಲ್ರಿಗೂ ಗೊತ್ತಿದೆ ಇದು.
ಈಗ ಸೋಷಿಯಲಿ ತುಂಬಾ ಜನನ ನೊಂದವ್ರನ್ನ ಭೇಟಿ ಆಗ್ತಾ ಇರೋರು ರಾಹುಲ್ ಗಾಂಧಿ. ಅವ್ರಿಗೆ ಮುಂದೆ ಇದೇನಾದ್ರು ತಲುಪಿಸುವಂತ ವ್ಯವಸ್ಥೆ ಮಾಡೋ ನಿಟ್ಟಿನಲ್ಲಿ ಏನಾದ್ರು
ಮಾಡ್ತೀವಿ ಮೇಡಮ್, ಅದನ್ನು ಮಾಡ್ತೀವಿ. ಮೋದಿಜಿ ಅವರಿಗೆ ಬಿಟ್ಟು ತಲುಪಿಸುವಂತ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ನಮ್ಮ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ. ರಾಹುಲ್ ಗಾಂಧಿ ಅವರು ಕೂಡ ಇದನ್ನ ನಮಗೆ ನಾವು ಪರ ವಿರೋಧ ಅಲ್ಲ, ಎಲ್ಲರಿಗೂ ಕೂಡ ತಲುಪಿಸುವಂತ
ಅಲ್ಲ, ಈಗ ಸೋಷಿಯಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರೇ ಬೇಕಾಗಿರೋದು ನಮಗೆ.
ಖಂಡಿತ ಹೌದು. ನಾವು ಇವರು ಅವರು ಅಂತಲ್ಲ, ಜನಗಳಿಗೆ
ಅವ್ರು ಯಾವ್ದೇ ಪಕ್ಷದಲ್ಲಿದ್ರು ಸೊಸೈಟಿ ಮೇಲೆ ಅವ್ರಿಗೆ ರೆಸ್ಪಾನ್ಸ್ ಇರ್ಬೇಕು.
ಹೌದು, ಒಂದು ಜವಾಬ್ದಾರಿ ಈಗ ತಗೋಬೇಕಲ್ಲ. ಆಮೇಲೆ ಕಾಂಗ್ರೆಸ್ ಇದೇನು ಗೊತ್ತಿಲ್ಲದಲ್ಲ, ಬಿಜೆಪಿಗೆ ಬೆನೆಗೆ ಈಗ ಜೋತ್ ಬಿದ್ದಿದ್ದಾರೆ ಇವರು. ಮುಂಚೆ ಪೂರ್ತಿ ಇವರು ಕಾಂಗ್ರೆಸ್ ಮೈನ ಇದ್ದಾರಲ್ಲ,
ಕಾಂಗ್ರೆಸ್ ಇಂದಾನೇ ಇವರೆಲ್ಲ ಲಾಭ ಮಾಡಿರೋದು,
ಎಲ್ಲ ಪೂರ್ತಿ ಮಾಡಿದ್ ಕಾಂಗ್ರೆಸ್ ಇಂತಾನೆ ಲಾಭ ಮಾಡ್ಕೊಂಡ್ರು. ಎಲ್ಲಾ ಮಿನಿಸ್ಟರ್ ಇವ್ರ ಹತ್ರ ಬಂದು ಹೋಗ್ತಾ ಇರ್ತಾರೆ. ಈಗ ಹೆಂಗ್ ಬಿಜೆಪಿ ಅವ್ರು ಹೋಗ್ ಬರ್ತಾರೆ, ಈಗ ಆರ್ ಅಶೋಕ್ ಯಾವ್ದಾವ್ದೋ ಇದಕ್ ಹೋಗ್ ಬರ್ತಾರೆ. ಇಲ್ಲಿ ಇವರು ಆರ್ ಅಶೋಕ್ ಅವ್ರು ಇದ್ದಾಗ್ಲೇನೆ ಆಗಿದ್ದು ಇದು ಸೌಜನ್ಯ ಪ್ರಕರಣ. ಸರಿಯಾಗಿ ತನಿಖೆನೆ ಮಾಡಿಸ್ಲಿಲ್ಲ. ಸೊ ಎಲ್ರು ಇದ್ರಲ್ಲಿ DK Shivakumar.
ಈಗ ಸೌಜನ್ಯ ಪ್ರಕರಣ ಆದ್ಮೇಲೂ ಇನ್ನೂ ನಡೀತಾನೆ ಇದೆಯಾ, ಅಲ್ಲಿಗೆ ನಿಂತಿದ್ಯಾ ಸರ್ ಅದೇನಾದ್ರು?
ಸೌಜನ್ಯ ಹೋರಾಟ ನಡೀತಾನೆ ಇದೆ ನಿರಂತರವಾಗಿ.
ಅಲ್ಲ, ಅದಾದ್ಮೇಲೆ ಹೆಣ್ಮಕ್ಳನ್ನ ಇವರು ಈ ರೀತಿ ಕೊಲೆ ಮಾಡುತ್ತಾ ಇರೋದು.
ಇಲ್ಲ, ಅದಾದ್ಮೇಲೆ ಎಲ್ಲ ನಿಂತಿದೆ. ಅದೇ ಒಂದು ಹೆಗ್ಗಳಿಕೆ ಅಂತ ಹೇಳಿದ್ರೆ ಹೋರಾಟದ ಮಹೇಶ್ ಶೆಟ್ಟಿ
ಯಾಕಂದ್ರೆ ಇವರು ನೀವು ಅದಕ್ಕಿಂತ ಹಿಂದೆ 20 ದಿವಸದಿಂದೇನು ಹೆಣ್ಮಗನ ಕೊಲೆ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು, ಯಮುನಾ.
ಅದಾದ್ಮೇಲೆ ಸೌಜನ್ಯದಾದ್ಮೇಲೆ ನಿಲ್ಸಿದ್ದಾರೆ ಸದ್ಯಕ್ಕೆ ಇವರು.
ಹೌದು ಹೌದು, ಈಗ ಅವ್ರು ಹೆದರ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ಭಯ ಬಿದ್ದಿದ್ದಾರೆ ಅವರು. ಈಗ ಆತರ ಯಾವುದೇ ಇದುಗಳು ನಡೀತಾ ಇಲ್ಲ. ಅದು ಹೋರಾಟಕ್ಕೆ ಸಂದಂತಹ ಒಂದು ಇದನ್ನು ಏನೋ ಹೆಗ್ಗಳಿಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟಕ್ಕೆ ಮಾಡ್ತಾ ಇರುವಂತ ಪ್ರಯತ್ನಕ್ಕೆ. ಅದಾದ ನಂತರ ಅನೇಕ ಹೆಣ್ಮಕ್ಳ ಜೀವ ಉಳಿದಿದೆ ಅಲ್ಲಿ.
ಈಗ ಸಹಕಾರ ಸಚಿವರು ಮಾತಾಡ್ತಿಲ್ಲ, ಸಿಎಂ ಹತ್ರ ಟೈಮ್ ತಗೊಂಡಿದ್ದೀರಾ, ಮಾತಾಡಕ್ ಹೋಗ್ತಿದ್ದೀರಾ?
ಸಹಕಾರ ಸಚಿವರಿಗೆ ಈಗ ಆಲ್ರೆಡಿ ಹೇಳಿ ಆಗಿದೆ ಅವರಿಗೆ.
ಅಲ್ಲ, ಈ ಧರ್ಮಸ್ಥಳದ ವಿಚಾರಕ್ಕೆ ಮುಖ್ಯವಾಗಿ
ನಾವು ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೂ ಕೂಡ ಭೇಟಿಯಾಗಿ ಅಲ್ಲೆಲ್ಲಾ ಇದು ವರದಿಗಳನ್ನ, ನಮ್ಮಿಂತ್ರ ಏನೇನ್ ವರದಿ ಇದೆ ಎಲ್ಲವನ್ನು ಕೂಡ ಒಪ್ಪಿಸಿ ಬಂದಿದ್ದೀವಿ. ನಮ್ ಇಲ್ಲಿ ಆಮೇಲೆ ಗವರ್ನರ್ಗೂ ಕೂಡ ಸ್ವತಃ ಭೇಟಿಯಾಗಿದ್ದೀವಿ ನಾವು. ಅಂದ್ರೆ ಇವರು ರಿಫ್ಯೂಸ್ ಮಾಡಿದ್ರಲ್ಲ, ಅಂದ್ರೆ ವಾಪಸ್ ಕಳ್ಸಿದ್ರಲ್ಲ, ಅದಾದ ತಕ್ಷಣ ಸ್ವತಃ ನಾನೇ ಹೋಗಿದ್ದೀನಿ ಗವರ್ನರ್ಗೆ, ಗೆಹ್ಲೋಟ್ಜಿಗೆ ಭೇಟಿಯಾಗಿ ಅರ್ಧ ಗಂಟೆ ಅವ್ರ ಜೊತೆ ಚರ್ಚೆ ಮಾಡಿ ಎಲ್ಲಾ ಮಾಹಿತಿಯನ್ನು ಕೂಡ ಕೊಟ್ಟು ಬಂದಿದ್ದೇನೆ. ಇವರ ಕರ್ಮಕಾಂಡಗಳನ್ನ ಕೊಟ್ಟು ಬಂದಿದ್ದೇನೆ, ಪುಸ್ತಕಗಳು.
ಹೇಗಿತ್ತು ಸರ್ ಗವರ್ನರ್ ಅವರ ರೆಸ್ಪಾನ್ಸ್?
ರೆಸ್ಪಾನ್ಸ್ ಚೆನ್ನಾಗಿತ್ತು. ನಾವು ಇದ್ರ ಬಗ್ಗೆ ಹಮ್ ಕಾರ್ವಾಯಿ ಕರೆಂಗೆ ಅಂತ ಹೇಳಿದ್ದಾರೆ. ಬಟ್ ಏನ್ ಅಂದ್ರೆ ಧರ್ಮಸ್ಥಳದ ಬಗ್ಗೆನೂ ಕೂಡ ಕೇಳಿದ್ರು ಅವರು. ಈ ಅಂದ್ರೆ ಧರ್ಮಸ್ಥಳ ಅಂತಂದ್ರೆ ಈ SKDRDP trust ಬಗ್ಗೆನೂ ಕೇಳಿದ್ರು. ಅವ್ರ ಬಗ್ಗೆ ಇರುವಂತ 100 ಕರ್ಮಕಾಂಡಗಳ ಬಗ್ಗೆ ದಾಖಲೆಯನ್ನ ಕೊಟ್ಟು ಬಂದಿದ್ದೀವಿ. ಅದನ್ನ ರಿಸೀವ್ ಮಾಡ್ಕೊಂಡು ಸಿಗ್ನೇಚರ್ ಹಾಕೊಂಡು ಕೂಡ ಅವ್ರು ರಿಸೀವ್ ಮಾಡ್ಕೊಂಡಿದ್ದಾರೆ.
ಸ್ವತಃ ನಾನೇ ಹೋಗಿದ್ದೆ. ನಾವು ಮತ್ತು ಜಯಂತ್ ಟಿ ಅವರು ಅರ್ಧ ಗಂಟೆ ಅವ್ರ ಮುಖಾಮುಖಿ ಅವ್ರ ಚೇಂಬರ್ ನಲ್ಲಿ ಕೂತ್ಕೊಂಡು ಮಾತಾಡಿ ಬಂದಿದ್ದೀವಿ.
ಇದು ಮುಂದೆ ದೊಡ್ಡ ಬೃಹತ್ ಹೋರಾಟ ಆಗುತ್ತೆ ರಾಜ್ಯದಲ್ಲಿ.
ಖಂಡಿತ ಆಗುತ್ತೆ, ಆಗ್ಲೇಬೇಕು.
ನಿಮ್ಗೆ ಯಾರಾದ್ರೂ ಬೆದರಿಕೆ ಹಾಕೋದು ಆ ತರದ್ದೆಲ್ಲ ಏನು ಬರ್ತಾ ಇಲ್ವಾ ಕರೆಗಳು?
ರೆಗ್ಯುಲರ್ ಆಗಿ ಹಾಕ್ತಾನೆ ಇದ್ದಾರೆ. ಈಗ ನಿನ್ನೆ ಮಾಡಿದ್ದೇನದು, ನಮ್ಮನ್ನ ಹೆದರ್ಸೋ ಪ್ರಯತ್ನ ಅವಿಷ್ಟೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಅದಕ್ಕೆ ಜಗ್ಗಿಲ್ಲ. ಯಾಕಂದ್ರೆ ನಮ್ಮ ಮೇಲೆ ಇವ್ರ ಮೇಲೆ ಇವರು ಧರ್ಮೋದ್ಯಮಿಗಳು ಇರ್ಬೋದು, ಕಾವಂದ್ರು ಇರ್ಬೋದು, ಅವ್ರ ರಕ್ಷಣೆ ನಮಗ್ ರಕ್ಷಣೆ ಕೊಡ್ತಾ ಇರೋದು ಸ್ವತಃ ಮಂಜುನಾಥ ಸ್ವಾಮಿ, ಚಾಮುಂಡೇಶ್ವರಿ ದೇವಿನೇ ರಕ್ಷಣೆ ಕೊಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಹಿಂಗಾಗಿ ನಾವು ಯಾವ್ದಕ್ಕೂ ಬಗ್ಗಿಲ್ಲ. ಮಹೇಶ್ ಶೆಟ್ಟರಿಗೆ ಅವಾಗಿಂತ ಬೆದರಿಕೆ ಹಾಕ್ತಾನೆ ಇದ್ದಾರೆ, ದುಡ್ಡಿನ ಆಮಿಷ ಕೊಟ್ರು, ಎಲ್ಲಾ ರೀತಿ ಇದನ್ನು ಮಾಡಿದ್ರು.
ಹ್ಮ್
ಆ ನಂತರ ಹನಿ ಟ್ರ್ಯಾಪ್ ಮಾಡಕ್ ಮಾಡಿದ್ರು ನಮಗೆ, ಹೆಣ್ಮಕ್ಳನ್ನ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಯಾವ್ದಕ್ಕೂ ಕೂಡ ನಾವು ಬಗ್ಗಿಲ್ಲ, ಯಾವುದೇ ಆಮಿಷಕ್ಕೆ.
ಹ್ಮ್ ಅಂದ್ರೆ ಇವರು ಧರ್ಮ ರಕ್ಷಕರಲ್ಲ, ಧರ್ಮ ಉದ್ಯಮಿಗಳು ಅಂತ ನೀವು ಕರೆಕ್ಟ್ ಮಾಡಿ ಹೇಳಿದ್ರಿ.
ಧರ್ಮೋದ್ಯಮಿಗಳು ಧರ್ಮವೊಂದ ಇಟ್ಕೊಂಡು ಉದ್ಯಮ ಮಾಡ್ತಾ ಇದ್ದಾರೆ ಇಷ್ಟೇ ಅವರು. ಅವ್ರ ಮನೆಯಲ್ಲೇ ಮಂಜುನಾಥ ಸ್ವಾಮಿ ಫೋಟೋ ಇಲ್ಲ, ಊರ್ ಜನಕ್ಕೆ ಮಂಜುನಾಥ ಸ್ವಾಮಿ ಫೋಟೋ ಹಂಚ್ತಾರೆ ಅವ್ರದ್ದು.
ಹಾ ಹಾ
ಮತ್ತೆ ಅವ್ರ ಫೋಟೋ ಜೊತೆಗೆ ಮಂಜುನಾಥ ಸ್ವಾಮಿದು ಅಟೆಸ್ಟ್ ಮಾಡಿ ಎಲ್ಲರಿಗೂ ಭಕ್ತರಿಗೂ ಕಳಿಸ್ತಾರೆ.
ಹ್ಮ್ ಹಂಗಾರೆ ಅವ್ರು ಯಾರ್ ಭಕ್ತರು?
ಅವ್ರ ಮನೆಯಲ್ಲಿನೇ ಮಂಜುನಾಥ ಅವ್ರದ್ದು ಜೈನರ ತೀರ್ಥಂಕರ್, ಜೈನರವರು, ಜೈನ ತೀರ್ಥಂಕರು, ಅವ್ರದ್ದು ಫೋಟೋ ಇಟ್ಟಿದ್ದಾರೆ.
ಯಾವ ಜೈನ ತೀರ್ಥಂಕರನು ಈ ರೀತಿ ಹೊಲ್ಸ್ ಮಾಡಿ ಅಂತ ಹೇಳಿಲ್ಲ ಅಂತ.
ಖಂಡಿತ ಮಾಡಲ್ ನೋಡಿ, ಜೈನ ಧರ್ಮದ ಬಗ್ಗೆ ನಮಗೆ ಅಭಿಮಾನ ಇದೆ.
ಹಾ
ಆದ್ರೆ ಇಲ್ಲಿ ಆರೋಪಿಗಳು, ಅತ್ಯಾಚಾರ ಆರೋಪಿಗಳ ಹೆಸರು ಜೈನ್ ಅಂತ, ಉದಯ್ ಜೈನ್, ಮಲ್ಲಿಕ್ ಜೈನ್, ಇವರ ಮನೆ ಮಗನೇ ನೀಚಲ್ ಜೈನ್ ಅಂತ ಇದೆ ಅಂತ ನಾವ್ ಹೇಳಿದ್ದಕ್ಕೆ ನಾನ್ ಜೈನ್ ಧರ್ಮಕ್ಕೆ ಬರ್ತೀನಿ ಅಂತ ಹೇಳಿ ನನ್ ಮೇಲೆ FIR ಮಾಡಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸುಳ್ಳು.
ಹ್ಮ್ ಹ್ಮ್
ನಾವು ಧರ್ಮದ ವಿರುದ್ಧ ನಾವು ಅದು ನಮ್ಮ ಸಹೋದರ ಧರ್ಮ.
ಅಲ್ಲ, ಧರ್ಮ ಎಲ್ಲೂ ಹೇಳಿಲ್ಲ, ಯಾವುದೇ ಧರ್ಮನೂ ಏನು ಕೆಟ್ಟದ್ ಹೇಳ್ಕೊಡಲ್ಲ.
ಯಾವ ಧರ್ಮ ಇವರು ಹೇಳ್ತಾರೆ ಮಾತಲ್ಲಿ, ನಾವು ಇರುವೆವನ್ನು ಕೊಲ್ಲುವವರಲ್ಲ ಅಂತ ಹೇಳ್ತಾರೆ.
ಹಾ
ಅಣ್ಣ ತಂಗಿನ ಜಜ್ಜಿ ಕೊಲ್ಲಿದ್ದಾರೆ.
ಹಾ
ಅದ್ರದ್ದೆಲ್ಲ ಫೋಟೋ ಕಳಿಸ್ತೇನೆ ನಿಮಗೆ, ಫೋಟೋಸ್ ಕೂಡ ಇದೆ ನಮ್ಮ ಹತ್ರ.
ಹಾ ಹಾ
ಅಣ್ಣ ತಂಗಿನ ಜಜ್ಜಿ ರುಬ್ಬುಗಳಿಂದ ಜಜ್ಜಿ ಕೊಲ್ತಾರೆ ಇವರು.
ಹ್ಮ್
ಆಮೇಲೆ ಇವರೇ ಕೊಂದಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೂಡ ಕೊಡ್ತಾರೆ, ಹೆಸರೇ ರಿಜಿಸ್ಟರ್ ಆಗಲ್ಲ.
ಹ್ಮ್
ಅಂದ್ರೆ ಇದನ್ನ ಅರ್ಥ ಮಾಡ್ಕೋಬ. ಅದಕ್ಕೆ ನಾವ್ ಹೇಳೋದು ಇವರು ಧರ್ಮದ ಉದ್ಯಮಿಗಳು.
ಅಂದ್ರೆ ಮೇನ್ ಇವತ್ ಅಧಿಕಾರವನ್ನ ಬೆಳೆಸಿ ಇವತ್ತು ಸರ್ಕಾರಕ್ಕಿಂತ ದೊಡ್ಡ ಮಟ್ಟಕ್ಕೆ ಬೆಳೆಸಿರೋದೇ ಸರ್ಕಾರ ಅನ್ನೋದನ್ನ ಇಲ್ಲಿ ಜನ ಅರ್ಥ ಮಾಡ್ಕೋಬೇಕಾಗಿದೆ.
ಹೌದು ಹೌದು, ರಾಜಕಾರಣಿಗಳೇ ಇವರನ್ನ ಬೆಳೆಸಿದ್ದಾರೆ because of political funding.
ಹ್ಮ್
ಜನನು ಕೂಡ ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ಒಂದ್ ದೊಡ್ಡ ಹೋರಾಟ ಸ್ಟಾರ್ಟ್ ಆಗುತ್ತೆ, ಈಗ ಆಲ್ರೆಡಿ ಆಗಿದೆ. ದೊಡ್ಡ ಮಟ್ಟದ ಆಂದೋಲನ ಆಗುತ್ತೆ ಕರ್ನಾಟಕದಲ್ಲಿ. ಇದು
ಖಂಡಿತವಾಗಿಯೂ ಸೊಸೈಟಿಗೆ ನೀವು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಿದ್ರೆ ನಾವು ನಿಮ್ ಜೊತೆ ಇರ್ತೀವಿ ಸರ್. ಏನೇ Updates ಇದ್ರೆ ನಮ್ಮ ಜೊತೆ ನೀವು ಶೇರ್ ಮಾಡಬಹುದು.
thank you madam. ಖಂಡಿತ madam,
ಇದುವರೆಗೂ ವಿಶೇಷವಾದ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು sir.
thank you madam, thank you madam, ನಮಸ್ತೆ.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.